ಹಾಯ್, ನಮಸ್ಕಾರ ಎಲ್ರಿಗೂ. ಗೋಲು ಫುಡ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇರುವಂತಹ ರೆಸಿಪಿ ಮಸಾಲ ದೋಸೆಗೆ ಬಳಸೋ red chilli chatni. ಈಸಿಯಾಗಿ ತುಂಬಾ ಸುಲಭವಾಗಿ red chilli chatni ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮಸಾಲ ದೋಸೆ ಅಂದ ತಕ್ಷಣ ಯಾರಿಗೆ ತಾನೇ ಬಾಯಲ್ಲಿ ನೀರು ಬರಲ್ಲ. ಮಸಾಲ ದೋಸೆ ತಿನ್ನೋಕಂತಲೇ ರೆಸ್ಟೋರೆಂಟ್ಗಳಿಗೆ ಹೋಗ್ತಾರೆ. ಹಾಗೆಯೇ ಔಟ್ಸೈಡ್ ಸಿಗುವಂತಹ ಮಸಾಲ ದೋಸೆ ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಮಸಾಲ ದೋಸೆನ ಔಟ್ಸೈಡ್ ತಿನ್ನೋದನ್ನು ನೋಡಿದ್ದೀವಿ. ಅದರ ಬದಲಾಗಿ ನಾವು ಮನೆಯಲ್ಲೇ ರೆಸ್ಟೋರೆಂಟ್ಗಳಲ್ಲಿ ಸಿಗ್ತಕ್ಕಂಥ ಮಸಾಲ ದೋಸೆಗಿಂತ ತುಂಬಾ ತುಂಬ ರುಚಿಕರವಾಗಿ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಸೊ ಈ ಮಸಾಲ ದೋಸೆಗೆ ಬಳಸ್ತಕ್ಕಂತಹ ರೆಡ್ ಚಟ್ನಿನ ಯಾವ ರೀತಿಯಾಗಿ ನಾವು ಮಾಡಬಹುದು, ಹಾಗೆ ಈಸಿಯಾಗಿ ಒಂದು 10 ನಿಮಿಷದಲ್ಲಿ ನಾವು ಈ ಚಟ್ನಿಯನ್ನು ಮಾಡ್ಕೋಬೋದು. ಈಗ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು 6 ಗುಂಟೂರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಮೆಣಸಿನಕಾಯಿನ ಬಿಸಿ ನೀರಲ್ಲಿ ಒಂದು 10 ನಿಮಿಷ ನಾನು ನೆನೆಸಿ ಇಡ್ತಾ ಇದ್ದೀನಿ. ಬೇಕಿದ್ದರೆ ನೀವು ಟೈಮ್ ಇದ್ದಲ್ಲಿ ಒಂದು 15ರಿಂದ ಒಂದು ಅರ್ಧ ಗಂಟೆವರೆಗೂ ನಾವು ತಣ್ಣೀರಲ್ಲಿ ನೆನೆಸಿ ಇಟ್ಕೋಬೋದು. ಈಗ ಒಂದು ಮಿಕ್ಸಿ ಜಾರಲ್ಲಿ ಅದೇ ಮೆಣಸಿನಕಾಯಿ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪನೇ ಕರಿಬೇವು, ಹಾಗೆಯೇ ಒಂದು ಅರ್ಧದಷ್ಟು ಈರುಳ್ಳಿನ ನಾನು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಅರ್ಧ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು ಪುಡಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪನ್ನು ರುಚಿಗೆ ತಕ್ಕಷ್ಟು ಸ್ವಲ್ಪನೇ ನೋಡಿ ಹಾಕ್ಕೋಬೇಕಾಗತ್ತೆ. ನೀರನ್ನು ಹಾಕದೆ ಸಣ್ಣದಾಗಿ ಮಿಕ್ಸಿ ಜಾರಲ್ಲಿ ರುಬ್ಕೊಂಡ್ರೆ red chutney ರೆಡಿ ಆಗುತ್ತೆ. ಈ ಚಟ್ನಿಯನ್ನು ನೀರು ಹಾಕಿ ನಾವು ರುಬ್ಕೊಂಡ್ರೆ ಬೇಗನೆ ಹಾಳಾಗುತ್ತೆ. ಸೊ ಹಾಗಾಗಿ ನೀರನ್ನು ಬಳಸದೇ ಚಟ್ನಿಯನ್ನು ರುಬ್ಕೋಬೇಕಾಗುತ್ತೆ. ನಾವು ಬೇಕಾದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡ್ಬಿಟ್ಟು ಫ್ರಿಜ್ಜರಲ್ಲಿ ಸ್ಟೋರ್ ಮಾಡಿಕೊಂಡು ಇಟ್ಕೋಬಹುದು. ನಾನೀಗ ಅದೇ ಚಟ್ನಿಯನ್ನು ಬಳಸಿ ನಾನೀಗ ಮಸಾಲ ದೋಸೆಯನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈಗ ದೋಸೆಯನ್ನು ಹಾಕ್ತಾಯಿದ್ದೀನಿ, ಹಾಗೆಯೇ ಚಟ್ನಿಯನ್ನು ಸಹ ಬಳಸಿ ನೋಡೋಣ. ಈ ಚಟ್ನಿಯನ್ನು ನಾವು ಇಡ್ಲಿ ಜೊತೆಗೂ ಸಹ ಟೇಸ್ಟ್ ಮಾಡ್ಬೋದು. ಇಡ್ಲಿ ಹಾಗೆ ಪಡ್ಡು ಜೊತೆಗೂ ಸಹ ನಾವು ಇದನ್ನ ಬಳಸ್ಬೋದು. ದೋಸೆಯನ್ನು ಮಾಡಿದಂಥ ಟೈಮಲ್ಲಿ ನಾವು ಪ್ರತಿ ಸಾರಿನೂ ನಾವು ಚಟ್ನಿ ಜೊತೆಗೆ ಪಲ್ಯ ಜೊತೆಗೆ ಈ ಮಸಾಲಾನ ನಾವು ರೆಡಿ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ಅಂಥ ಟೈಮಲ್ಲಿ ನಾವು ಮೊದಲನೇ red chilli ಚಟ್ನಿಯನ್ನು ನಾವು ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಬೇಕಾದಾಗ ನಾವು ದೋಸೆಯನ್ನು ಮಾಡಿದಾಗ ಈ ರೀತಿ ಬಳಸ್ಕೋಬೋದು.
ಈಗ ನಾನು ಜೊತೆ ಜೊತೆಗೆ ಒಂದು 2ರಿಂದ 3 ದೋಸೆಗಳನ್ನು ಇದೇ ರೀತಿ ಚಟ್ನಿಯನ್ನು ಹಾಕ್ಕೊಂಡ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಈಗ ಜೊತೆಗೆ ಪಲ್ಯನೂ ಸಹ ಹಾಕ್ಕೊಂಡ್ಬಿಟ್ಟು ದೋಸೆನ ತಕ್ಕೊಳ್ತಾ ಇದ್ದೀನಿ. ನೋಡ್ಬೋದು, ದೋಸೆನೂ ಕೂಡ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಜೊತೆಗೆ ಚಟ್ನಿ, ಈ ರೀತಿ ಚಟ್ನಿ ಇದ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ. ತುಂಬಾ ಮೃದುವಾದಂತಹ ಹಾಗೆ ಗರಿ ಗರಿಯಾದಂತಹ ಸೇಮ್ ಟು ಸೇಮ್ ರೆಸ್ಟೋರೆಂಟ್ಗಳಲ್ಲಿ ಸಿಗ್ತಕ್ಕಂತಹ ಮಸಾಲ ದೋಸೆ ಬ್ಯಾಟರ್ನ ನಾವು ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ದೋಸಾ ಬ್ಯಾಟರ್ ರೆಸಿಪಿನೂ ಕೂಡ ಈ ಪ್ರೀವಿಯಸ್ ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ. ನೋಡಿದ್ರಲ್ಲ, ಹತ್ತೇ 10 ನಿಮಿಷದಲ್ಲಿ ಮಸಾಲ ದೋಸೆ ಜೊತೆಗೆ ರೆಡ್ ಚಿಲ್ಲಿ ಚಟ್ನಿಯನ್ನು ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ರೆಸಿಪಿನ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. ನಮಸ್ಕಾರ.